ಹಾಂ
ಒಂದು ನಿಮಿಷ.
ನಮ್ಮ ಪಕ್ಷದ ರಾಷ್ಟ್ರೀಯ ನಾಯಕರು, ಕೇಂದ್ರದ ಅಲ್ಲಿ ಸಂಸತ್ತಿನ ವಿರೋಧ ಪಕ್ಷದ ನಾಯಕರಾದಂಥ ಸನ್ಮಾನ್ಯ ಶ್ರೀ ರಾಹುಲ್ ಗಾಂಧಿಯವರು ಈ ಇತ್ತೀಚಿನ ಚುನಾವಣೆಯಲ್ಲಿ ಮತಕಳ್ಳತನದ ಬಗ್ಗೆ ಸಾಕಷ್ಟು ಇವತ್ತು ಅದನ್ನು ಅದನ್ನು ಅಭ್ಯಸಿಸಿ ಯಾವ ರೀತಿಯಾಗಿ ಚುನಾವಣಾ ಆಯೋಗದಿಂದ ಭಾಜಪ ಅಭ್ಯರ್ಥಿಗಳು ಇವತ್ತು ಅದನ್ನು ದುರುಪಯೋಗ ಪಡಿಸಿಕೊಂಡು ಗೆದ್ದಿದ್ದಾರೆ ಅನ್ನೋದನ್ನು ಇವತ್ತು ಸಂಪೂರ್ಣವಾಗಿ ಇವತ್ತು ಹೇಳಲಿಕ್ಕೆ ಇವತ್ತು ಬೆಂಗಳೂರಿಗೆ ರಾಹುಲ್ ಗಾಂಧಿಯವರು ಬಂದಿದ್ದಾರೆ. ಇವತ್ತು ಅದನ್ನು ದೇಶದಲ್ಲಿಯೇ ಪ್ರಪ್ರಥಮ ಬಹಿರಂಗ ಸಭೆಯಲ್ಲಿ ಇವತ್ತು ಅದನ್ನು ಸಂಪೂರ್ಣವಾಗಿ ಬಹಿರಂಗಪಡಿಸುವ ಕಾರ್ಯವನ್ನು ಇವತ್ತು ಬಹಿರಂಗ ಕಾರ್ಯಕರ್ತರ ಬಹಿರಂಗ ಸಮಾವೇಶದಲ್ಲಿ ಮಾಡಲಿದ್ದಾರೆ. ಅದರಲ್ಲೂ ಸಹ ನಮ್ಮ ಬೆಂಗಳೂರು ಸೆಂಟ್ರಲ್ ಮತ್ತು ಮಹದೇವಪುರ ವಿಧಾನಸಭೆ ಚುನಾವಣೆಯಲ್ಲಿ ಯಾವ ರೀತಿಯಾಗಿ ಮತಕಳ್ಳತನ ಆಗಿದೆ ಅನ್ನೋದನ್ನು ಸಂಪೂರ್ಣ ವಿವರಗಳನ್ನು ಇವತ್ತು ಸಾರ್ವಜನಿಕರ ಎದುರಿಗೆ ತೆರೆದಲಿದ್ದಾರೆ. ಅದರಲ್ಲೂ ಸಹ ನಮ್ಮ ಹಾವೇರಿಯಲ್ಲೂ ಸಹ ಒಂದು ಮಿಸ್ ಮ್ಯಾಚಿಂಗ್ ವೋಟಿಂಗ್ ಆಗಿದೆ ಅಂತ ಅನ್ನೋದು ನಮ್ಮ ಚುನಾವಣಾ ಪ್ರಕ್ರಿಯೆ ಮುಗಿದ ತಕ್ಷಣ ನಮ್ಮ ಚುನಾವಣಾ ಎಲೆಕ್ಷನ್ ಏಜೆಂಟ್ ನಮ್ಮ ಪಕ್ಷದವರು ಈಗಾಗಲೇ ಚುನಾವಣಾ ಆಯೋಗಕ್ಕೂ ಮತ್ತು ಜಿಲ್ಲಾಧಿಕಾರಿಗಳಿಗೆ ಸಲ್ಲಿಸಿದ್ದಾರೆ. ಅಲ್ಲಿ ಆದಂಥ ಓಟುಗಳು ಎಪ್ಪತ್ತೊಂಬತ್ತು ಸಾವಿರದ ಏಳ್ನೂರ ಮೂವತ್ತೊಂದು ಓಟುಗಳು ಇವತ್ತು ನಮ್ಮ ಜಿಲ್ಲೆಯಲ್ಲಿ ಆಗಿದ್ದಾವೆ. ಮತ್ತು ಮತಗಳ್ಳತನ ಯಾವ ರೀತಿಯಪ್ಪ ಅಂದರೆ ಐದು ವರ್ಷಗಳಲ್ಲಿ ಏನು ನೋಂದಣಿ ಮಾಡ್ತಾರೆ ನಮ್ಮ ಯುವ ಮತದಾರರು, ಅದು ಆಗಿಲ್ಲ. ಕೇವಲ ಐದು ತಿಂಗಳಲ್ಲಿ ಮತದಾನ ಹೆಚ್ಚಾದಿರ್ಬೋದು ಮತ್ತು ಒಂದೇ ಅಡ್ರೆಸ್ನಲ್ಲಿ ನೂರಾರು ಓಟುಗಳನ್ನು ಅಡ್ರೆಸ್ ಕೊಟ್ಟು ಮಾಡಿಸಿದ್ದಿರ್ಬೋದು ಮತ್ತು ಐದು ಗಂಟೆಯ ನಂತರ ಆದಂಥ ಓಟು ಪ್ರಮಾಣ ಸಹ ಕೆಲವೊಂದು ಕಡೆ ಜಾಸ್ತಿ ಆಗಿದ್ದಾವೆ. ಇವೆಲ್ಲವುಗಳನ್ನು ನೋಡಿದಾಗ ನಮ್ಮ ಚುನಾವಣಾ ಆಯೋಗ ಒಂದು ಪಕ್ಷದ ಜೊತೆಗೂಡಿಕೊಂಡು ಅಲ್ಲಿ ಒಂದು ನಿರ್ದಿಷ್ಟವಾದ ಪಕ್ಷದ ಜೊತೆ ಕೂಡಿಕೊಂಡು ಇವತ್ತು ಚುನಾವಣೆಯನ್ನು ನಡೆಸಿಕೊಟ್ಟಿದೆ. ಆ ಕಾರಣದಿಂದ ಇವತ್ತು ಹಾವೇರಿಯಲ್ಲೂ ಸಹ ಏನು ನಮ್ಮ ಗೆದ್ದಂಥ ಅಭ್ಯರ್ಥಿಗಳು ಬಿ ಜೆ ಪಿಯವರು ಕೇವಲ ನಲವತ್ತ್ಮೂರು ಸಾವಿರ ಚಿಲ್ಲರೆ ಓಟುಗಳಿಂದ ಗೆದ್ದಿದ್ದಾರೆ. ಆದರೆ ಇಲ್ಲಿ ಮಿಸ್ ಮ್ಯಾಚಿಂಗ್ ಆಗಿದ್ದ ಓಟುಗಳು ಮತ್ತು ಡಬ್ಲಿಂಗ್ ಓಟುಗಳು ಮತ್ತು ಐದು ಗಂಟೆ ನಂತರ ಓಟ್ ಆದಂಥಗಳು ಎಲ್ಲವನ್ನೂ ನಾವು ನೋಡ್ಕೊಂಡಾಗ ಸುಮಾರು ಎಪ್ಪತ್ತೊಂಬತ್ತು ಸಾವಿರದ ಏಳ್ನೂರ ಮೂವತ್ತೊಂದು ಓಟುಗಳಾಗಿದ್ದಾವೆ. ಇದು ಸಹ ಇಲ್ಲಿ ಹಾವೇರಿ ಮತ್ತು ಗದಗ ವಿಧಾನಸಭಾ ಚುನಾವಣೆಯಲ್ಲಿ ಸಹ ಮತಗಳ್ಳತನ ಆಗಿದೆ ಅಂತ ಅನ್ನೋದು ನಮ್ಮ ಒಂದು ವಿಷಯ ಅದು. ಹೀಗಾಗಿ ಈ ಚುನಾವಣೆಯನ್ನೇ ನಾವು ರದ್ದುಗೊಳಿಸಬೇಕು. ಈಗ ಆಯ್ಕೆ ಆದಂಥ ಅಭ್ಯರ್ಥಿ ರದ್ದುಗೊಳಿಸಿ ಎರಡನೇ ಸ್ಥಾನದಲ್ಲಿದ್ದಂಥ ಅಭ್ಯರ್ಥಿಗಳನ್ನು ಗೆದ್ದಂಥ ಅಭ್ಯರ್ಥಿ ಅಂತ ನಾವು ಘೋಷಣೆ ಮಾಡಬೇಕಂತ ನಾವು ಈ ಮೂಲಕ ನಾವು ಕೋರ್ತೇವೆ. ನಾವು.
Okay okay Guruji, okay.
ಹಾಂ ಒಂದು ನಿಮಿಷ. ಹಾಂ.
ನಮ್ಮ ಪಕ್ಷದ ರಾಷ್ಟ್ರೀಯ ನಾಯಕರು, ಕೇಂದ್ರದ ಅಲ್ಲಿ ಸಂಸತ್ತಿನ ವಿರೋಧ ಪಕ್ಷದ ನಾಯಕರಾದಂಥ ಸನ್ಮಾನ್ಯ ಶ್ರೀ ರಾಹುಲ್ ಗಾಂಧಿಯವರು ಈ ಇತ್ತೀಚಿನ ಚುನಾವಣೆಯಲ್ಲಿ ಮತಕಳ್ಳತನದ ಬಗ್ಗೆ ಸಾಕಷ್ಟು ಇವತ್ತು ಅದನ್ನು ಅದನ್ನು ಅಭ್ಯಸಿಸಿ ಯಾವ ರೀತಿಯಾಗಿ ಚುನಾವಣಾ ಆಯೋಗದಿಂದ ಭಾಜಪ ಅಭ್ಯರ್ಥಿಗಳು ಇವತ್ತು ಅದನ್ನು ದುರುಪಯೋಗ ಪಡಿಸಿಕೊಂಡು ಗೆದ್ದಿದ್ದಾರೆ ಅನ್ನೋದನ್ನು ಇವತ್ತು ಸಂಪೂರ್ಣವಾಗಿ ಇವತ್ತು ಹೇಳಲಿಕ್ಕೆ ಇವತ್ತು ಬೆಂಗಳೂರಿಗೆ ರಾಹುಲ್ ಗಾಂಧಿಯವರು ಬಂದಿದ್ದಾರೆ. ಇವತ್ತು ಅದನ್ನು ದೇಶದಲ್ಲಿಯೇ ಪ್ರಪ್ರಥಮ ಬಹಿರಂಗ ಸಭೆಯಲ್ಲಿ ಇವತ್ತು ಅದನ್ನು ಸಂಪೂರ್ಣವಾಗಿ ಬಹಿರಂಗಪಡಿಸುವ ಕಾರ್ಯವನ್ನು ಇವತ್ತು ಬಹಿರಂಗ ಕಾರ್ಯಕರ್ತರ ಬಹಿರಂಗ ಸಮಾವೇಶದಲ್ಲಿ ಮಾಡಲಿದ್ದಾರೆ. ಅದರಲ್ಲೂ ಸಹ ನಮ್ಮ ಬೆಂಗಳೂರು ಸೆಂಟ್ರಲ್ ಮತ್ತು ಮಹದೇವಪುರ ವಿಧಾನಸಭೆ ಚುನಾವಣೆಯಲ್ಲಿ ಯಾವ ರೀತಿಯಾಗಿ ಮತಕಳ್ಳತನ ಆಗಿದೆ ಅನ್ನೋದನ್ನು ಸಂಪೂರ್ಣ ವಿವರಗಳನ್ನು ಇವತ್ತು ಸಾರ್ವಜನಿಕರ ಎದುರಿಗೆ ತೆರೆಯಲಿದ್ದಾರೆ. ಅದರಲ್ಲೂ ಸಹ ನಮ್ಮ ಹಾವೇರಿಯಲ್ಲೂ ಸಹ ಒಂದು ಮಿಸ್ ಮ್ಯಾಚಿಂಗ್ ವೋಟಿಂಗ್ ಆಗಿದೆ ಅಂತ ಅನ್ನೋದು ನಮ್ಮ ಚುನಾವಣಾ ಪ್ರಕ್ರಿಯೆ ಮುಗಿದ ತಕ್ಷಣ ನಮ್ಮ ಚುನಾವಣಾ ಎಲೆಕ್ಷನ್ ಏಜೆಂಟ್ ನಮ್ಮ ಪಕ್ಷದವರು ಈಗಾಗಲೇ ಚುನಾವಣಾ ಆಯೋಗಕ್ಕೂ ಮತ್ತು ಜಿಲ್ಲಾಧಿಕಾರಿಗಳಿಗೆ ಸಲ್ಲಿಸಿದ್ದಾರೆ. ಅಲ್ಲಿ ಆದಂಥ ಓಟುಗಳು ಎಪ್ಪತ್ತೊಂಬತ್ತು ಸಾವಿರದ ಏಳ್ನೂರ ಮೂವತ್ತೊಂದು ಓಟುಗಳು ಇವತ್ತು ನಮ್ಮ ಜಿಲ್ಲೆಯಲ್ಲಿ ಆಗಿದ್ದಾವೆ. ಮತ್ತು ಮತಗಳ್ಳತನ ಯಾವ ರೀತಿಯಪ್ಪ ಅಂದರೆ ಐದು ವರ್ಷಗಳಲ್ಲಿ ಏನು ನೋಂದಣಿ ಮಾಡ್ತಾರೆ ನಮ್ಮ ಯುವ ಮತದಾರರು, ಅದು ಆಗಿಲ್ಲ. ಕೇವಲ ಐದು ತಿಂಗಳಲ್ಲಿ ಮತದಾನ ಹೆಚ್ಚಾದಿರ್ಬೋದು ಮತ್ತು ಒಂದೇ ಅಡ್ರೆಸ್ನಲ್ಲಿ ನೂರಾರು ಓಟುಗಳನ್ನು ಅಡ್ರೆಸ್ ಕೊಟ್ಟು ಮಾಡಿಸಿದ್ದಿರ್ಬೋದು ಮತ್ತು ಐದು ಗಂಟೆಯ ನಂತರ ಆದಂಥ ಓಟು ಪ್ರಮಾಣ ಸಹ ಕೆಲವೊಂದು ಕಡೆ ಜಾಸ್ತಿ ಆಗಿದ್ದಾವು. ಇವೆಲ್ಲವುಗಳನ್ನು ನೋಡಿದಾಗ ನಮ್ಮ ಚುನಾವಣಾ ಆಯೋಗ ಒಂದು ಪಕ್ಷದ ಜೊತೆಗೂಡಿಕೊಂಡು ಅಲ್ಲಿ ಒಂದು ನಿರ್ದಿಷ್ಟವಾದ ಪಕ್ಷದ ಜೊತೆ ಕೂಡಿಕೊಂಡು ಇವತ್ತು ಚುನಾವಣೆಯನ್ನು ನಡೆಸಿಕೊಟ್ಟಿದೆ. ಆ ಕಾರಣದಿಂದ ಇವತ್ತು ಹಾವೇರಿಯಲ್ಲೂ ಸಹ ಏನು ನಮ್ಮ ಗೆದ್ದಂಥ ಅಭ್ಯರ್ಥಿಗಳು ಬಿ ಜೆ ಪಿಯವರು ಕೇವಲ ನಲವತ್ತ್ಮೂರು ಸಾವಿರ ಚಿಲ್ಲರೆ ಓಟುಗಳಿಂದ ಗೆದ್ದಿದ್ದಾರೆ. ಆದರೆ ಇಲ್ಲಿ ಮಿಸ್ ಮ್ಯಾಚಿಂಗ್ ಆಗಿದ್ದ ಓಟುಗಳು ಮತ್ತು ಡಬ್ಲಿಂಗ್ ಓಟುಗಳು ಮತ್ತು ಐದು ಗಂಟೆ ನಂತರ ಓಟ್ ಆದಂಥಗಳು ಎಲ್ಲವನ್ನೂ ನಾವು ನೋಡ್ಕೊಂಡಾಗ ಸುಮಾರು ಎಪ್ಪತ್ತೊಂಬತ್ತು ಸಾವಿರದ ಏಳ್ನೂರ ಮೂವತ್ತೊಂದು ಓಟುಗಳಾಗಿದ್ದಾವು. ಇದು ಸಹ ಇಲ್ಲಿ ಹಾವೇರಿ ಮತ್ತು ಗದಗ ವಿಧಾನಸಭಾ ಚುನಾವಣೆಯಲ್ಲಿ ಸಹ ಮತಗಳ್ಳತನ ಆಗಿದೆ ಅಂತ ಅನ್ನೋದು ನಮ್ಮ ಒಂದು ವಿಷಯ ಅದು. ಹೀಗಾಗಿ ಈ ಚುನಾವಣೆಯನ್ನೇ ನಾವು ರದ್ದುಗೊಳಿಸಬೇಕು. ಈಗ ಆಯ್ಕೆ ಆದಂಥ ಅಭ್ಯರ್ಥಿ ರದ್ದುಗೊಳಿಸಿ ಎರಡನೇ ಸ್ಥಾನದಲ್ಲಿದ್ದಂಥ ಅಭ್ಯರ್ಥಿಗಳನ್ನು ಗೆದ್ದಂಥ ಅಭ್ಯರ್ಥಿ ಅಂತ ನಾವು ಘೋಷಣೆ ಮಾಡಬೇಕಂತ ನಾವು ಈ ಮೂಲಕ ನಾವು ಕೋರ್ತೇವೆ. ನಾವು
Okay okay Guruji, okay.
ಹಾಂ ಸರಿ. ಒಂದು ನಿಮಿಷ. ಹಾಂ.
ನಮ್ಮ ಪಕ್ಷದ ರಾಷ್ಟ್ರೀಯ ನಾಯಕರು, ಕೇಂದ್ರದ ಅಲ್ಲಿ ಸಂಸತ್ತಿನ ವಿರೋಧ ಪಕ್ಷದ ನಾಯಕರಾದಂಥ ಸನ್ಮಾನ್ಯ ಶ್ರೀ ರಾಹುಲ್ ಗಾಂಧಿಯವರು ಈ ಇತ್ತೀಚಿನ ಚುನಾವಣೆಯಲ್ಲಿ ಮತಕಳ್ಳತನದ ಬಗ್ಗೆ ಸಾಕಷ್ಟು ಇವತ್ತು ಅದನ್ನು ಅದನ್ನು ಅಭ್ಯಸಿಸಿ ಯಾವ ರೀತಿಯಾಗಿ ಚುನಾವಣಾ ಆಯೋಗದಿಂದ ಭಾಜಪ ಅಭ್ಯರ್ಥಿಗಳು ಇವತ್ತು ಅದನ್ನು ದುರುಪಯೋಗ ಪಡಿಸಿಕೊಂಡು ಗೆದ್ದಿದ್ದಾರೆ ಅನ್ನೋದನ್ನು ಇವತ್ತು ಸಂಪೂರ್ಣವಾಗಿ ಇವತ್ತು ಹೇಳಲಿಕ್ಕೆ ಇವತ್ತು ಬೆಂಗಳೂರಿಗೆ ರಾಹುಲ್ ಗಾಂಧಿಯವರು ಬಂದಿದ್ದಾರೆ. ಇವತ್ತು ಅದನ್ನು ದೇಶದಲ್ಲಿಯೇ ಪ್ರಪ್ರಥಮ ಬಹಿರಂಗ ಸಭೆಯಲ್ಲಿ ಇವತ್ತು ಅದನ್ನು ಸಂಪೂರ್ಣವಾಗಿ ಬಹಿರಂಗಪಡಿಸುವ ಕಾರ್ಯವನ್ನು ಇವತ್ತು ಬಹಿರಂಗ ಕಾರ್ಯಕರ್ತರ ಬಹಿರಂಗ ಸಮಾವೇಶದಲ್ಲಿ ಮಾಡಲಿದ್ದಾರೆ. ಅದರಲ್ಲೂ ಸಹ ನಮ್ಮ ಬೆಂಗಳೂರು ಸೆಂಟ್ರಲ್ ಮತ್ತು ಮಹದೇವಪುರ ವಿಧಾನಸಭೆ ಚುನಾವಣೆಯಲ್ಲಿ ಯಾವ ರೀತಿಯಾಗಿ ಮತಕಳ್ಳತನ ಆಗಿದೆ ಅನ್ನೋದನ್ನು ಸಂಪೂರ್ಣ ವಿವರಗಳನ್ನು ಇವತ್ತು ಸಾರ್ವಜನಿಕರ ಎದುರಿಗೆ ತೆರೆಯಲಿದ್ದಾರೆ. ಅದರಲ್ಲೂ ಸಹ ನಮ್ಮ ಹಾವೇರಿಯಲ್ಲೂ ಸಹ ಒಂದು ಮಿಸ್ ಮ್ಯಾಚಿಂಗ್ ವೋಟಿಂಗ್ ಆಗಿದೆ ಅಂತ ಅನ್ನೋದು ನಮ್ಮ ಚುನಾವಣಾ ಪ್ರಕ್ರಿಯೆ ಮುಗಿದ ತಕ್ಷಣ ನಮ್ಮ ಚುನಾವಣಾ ಎಲೆಕ್ಷನ್ ಏಜೆಂಟ್ ನಮ್ಮ ಪಕ್ಷದವರು ಈಗಾಗಲೇ ಚುನಾವಣಾ ಆಯೋಗಕ್ಕೂ ಮತ್ತು ಜಿಲ್ಲಾಧಿಕಾರಿಗಳಿಗೆ ಸಲ್ಲಿಸಿದ್ದಾರೆ. ಅಲ್ಲಿ ಆದಂಥ ಓಟುಗಳು ಎಪ್ಪತ್ತೊಂಬತ್ತು ಸಾವಿರದ ಏಳ್ನೂರ ಮೂವತ್ತೊಂದು ಓಟುಗಳು ಇವತ್ತು ನಮ್ಮ ಜಿಲ್ಲೆಯಲ್ಲಿ ಆಗಿದ್ದಾವೆ. ಮತ್ತು ಮತಗಳ್ಳತನ ಯಾವ ರೀತಿಯಪ್ಪ ಅಂದರೆ ಐದು ವರ್ಷಗಳಲ್ಲಿ ಏನು ನೋಂದಣಿ ಮಾಡ್ತಾರೆ ನಮ್ಮ ಯುವ ಮತದಾರರು, ಅದು ಆಗಿಲ್ಲ. ಕೇವಲ ಐದು ತಿಂಗಳಲ್ಲಿ ಮತದಾನ ಹೆಚ್ಚಾದಿರ್ಬೋದು ಮತ್ತು ಒಂದೇ ಅಡ್ರೆಸ್ನಲ್ಲಿ ನೂರಾರು ಓಟುಗಳನ್ನು ಅಡ್ರೆಸ್ ಕೊಟ್ಟು ಮಾಡಿಸಿದ್ದಿರ್ಬೋದು ಮತ್ತು ಐದು ಗಂಟೆಯ ನಂತರ ಆದಂಥ ಓಟು ಪ್ರಮಾಣ ಸಹ ಕೆಲವೊಂದು ಕಡೆ ಜಾಸ್ತಿ ಆಗಿದ್ದಾವು. ಇವೆಲ್ಲವುಗಳನ್ನು ನೋಡಿದಾಗ ನಮ್ಮ ಚುನಾವಣಾ ಆಯೋಗ ಒಂದು ಪಕ್ಷದ ಜೊತೆಗೂಡಿಕೊಂಡು ಅಲ್ಲಿ ಒಂದು ನಿರ್ದಿಷ್ಟವಾದ ಪಕ್ಷದ ಜೊತೆ ಕೂಡಿಕೊಂಡು ಇವತ್ತು ಚುನಾವಣೆಯನ್ನು ನಡೆಸಿಕೊಟ್ಟಿದೆ. ಆ ಕಾರಣದಿಂದ ಇವತ್ತು ಹಾವೇರಿಯಲ್ಲೂ ಸಹ ಏನು ನಮ್ಮ ಗೆದ್ದಂಥ ಅಭ್ಯರ್ಥಿಗಳು ಬಿ ಜೆ ಪಿಯವರು ಕೇವಲ ನಲವತ್ತ್ಮೂರು ಸಾವಿರ ಚಿಲ್ಲರೆ ಓಟುಗಳಿಂದ ಗೆದ್ದಿದ್ದಾರೆ. ಆದರೆ ಇಲ್ಲಿ ಮಿಸ್ ಮ್ಯಾಚಿಂಗ್ ಆಗಿದ್ದ ಓಟುಗಳು ಮತ್ತು ಡಬ್ಲಿಂಗ್ ಓಟುಗಳು ಮತ್ತು ಐದು ಗಂಟೆ ನಂತರ ಓಟ್ ಆದಂಥಗಳು ಎಲ್ಲವನ್ನೂ ನಾವು ನೋಡ್ಕೊಂಡಾಗ ಸುಮಾರು ಎಪ್ಪತ್ತೊಂಬತ್ತು ಸಾವಿರದ ಏಳ್ನೂರ ಮೂವತ್ತೊಂದು ಓಟುಗಳಾಗಿದ್ದಾವು. ಇದು ಸಹ ಇಲ್ಲಿ ಹಾವೇರಿ ಮತ್ತು ಗದಗ ವಿಧಾನಸಭಾ ಚುನಾವಣೆಯಲ್ಲಿ ಸಹ ಮತಗಳ್ಳತನ ಆಗಿದೆ ಅಂತ ಅನ್ನೋದು ನಮ್ಮ ಒಂದು ವಿಷಯ ಅದು. ಹೀಗಾಗಿ ಈ ಚುನಾವಣೆಯನ್ನೇ ನಾವು ರದ್ದುಗೊಳಿಸಬೇಕು. ಈಗ ಆಯ್ಕೆ ಆದಂಥ ಅಭ್ಯರ್ಥಿಗಳ ರದ್ದುಗೊಳಿಸಿ ಎರಡನೇ ಸ್ಥಾನದಲ್ಲಿದ್ದಂಥ ಅಭ್ಯರ್ಥಿಗಳನ್ನು ಗೆದ್ದಂಥ ಅಭ್ಯರ್ಥಿ ಅಂತ ನಾವು ಘೋಷಣೆ ಮಾಡಬೇಕಂತ ನಾವು ಈ ಮೂಲಕ ನಾವು ಕೋರ್ತೇವೆ.
Okay okay Guruji, okay.